ಆತ್ಮೀಯ ಸ್ನೇಹಿತರೆ, ಡಬ್ಬಲ್ ಲೈಟ್ ಸ್ವರೂಪದ ಬಗ್ಗೆ ಇವತ್ತು ಅವ್ಯಕ್ತ ಮುರಳಿ ನೋಡೋಣ. ಭಕ್ತಿ ಮಾರ್ಗದಲ್ಲಿ ಲಕ್ಷ್ಮಿಯನ್ನ ಮಹಾದಾನಿಯಾಗಿ ತೋರಿಸ್ತಾರೆ. ಮಹಾದಾನಿಯ ಯಾವ ಲಕ್ಷಣವನ್ನು ತೋರಿಸ್ತಾರೆ? ಲಕ್ಷ್ಮಿಯ ತೆರೆದ ಹಸ್ತ ಕೊಡುವ ರೀತಿಯಲ್ಲಿ ಸಂಪತ್ತು ಹೊಳೆಯುತ್ತಿರುತ್ತದೆ. ಇದು ಶಕ್ತಿಯರ ಯಾದಗಾರ ಆಗಿದೆ. ಲಕ್ಷ್ಮಿ ಎಂದರೆ ಸಂಪತ್ತಿನ ದೇವಿ. ಆ ಸ್ಥೂಲ ಸಂಪತ್ತಲ್ಲ, ಜ್ಞಾನದ ಸಂಪತ್ತು. ಶಕ್ತಿಗಳ ರೂಪದ ಸಂಪತ್ತಿನ ಅರ್ಥಾತ್ ಕೊಡುವವಳು. ಜ್ಞಾನವನ್ನಾದರೂ ಕೊಡಲಿ, ಇಲ್ಲ ಶಕ್ತಿಗಳನ್ನಾದರೂ ಕೊಡಲಿ, ಆದರೆ ಇಂತಹ ಸಂಪತ್ತಿನ ದೇವಿ ಆಗಬೇಕು. ಇಂತಹ ಯಾದಗಾರ ಚಿತ್ರಗಳಿರುವಂತೆ ಚೈತನ್ಯದಲ್ಲಿ ತಮ್ಮನ್ನು ಈಗ ಅನುಭವ ಮಾಡುತ್ತೀರಾ? ಒಂದು ಕ್ಷಣ ಯಾರಾದರೂ ತಮ್ಮೆದುರಿಗೆ ಬಂದರೆ ದೃಷ್ಟಿಯಿಂದ ನಾನು ಏನೋ ಪಡೆದುಕೊಂಡಿದ್ದೇನೆ ಎನ್ನೋ ಅನುಭವ ಮಾಡಬೇಕು. ಕೊಡುವಂತಹ ದೇವಿ ಸಾರಿ ಎಂದು ಕೊಡುವಂತಹ ದೇವಿ ಎಂದು ಆಗ ಹೇಳುವರು. ಈಗ ಈ ಸೇವೆ ಆಗಬೇಕು, ಆಗ ವಿಶ್ವದ ಕಲ್ಯಾಣ ಆಗೋದು. ಇಷ್ಟೆಲ್ಲ ಆತ್ಮಗಳಿಗೆ ಅವಶ್ಯವಾಗಿ ಕೊಡಲೇಬೇಕು. ಆದ್ದರಿಂದ ಕೊಡುವ ಸ್ವರೂಪ ಸೂಕ್ಷ್ಮ ಮತ್ತು ಅತಿ ಶಕ್ತಿಶಾಲಿ, ಸಮಯ ಕಡಿಮೆ ಮತ್ತು ಪ್ರಾಪ್ತಿ ಉನ್ನತ. ಇಂತಹ ಕೊಡುವಂತಹ ಶಕ್ತಿಯರು ಮತ್ತು ದೇವಿಯರು ಎಷ್ಟು ತಯಾರಾಗಿದ್ದಾರೆ? ಈ ರೀತಿ ಎಷ್ಟು ದೇವಿಯರು ಇರಬಹುದು? ಇದೇ ಪ್ರಮಾಣ ಯಾದಗಾರದಲ್ಲಿ ಸಹ ನಂಬರ್ ಇದೆ ನೋಡಿ. ಪರಮಾತ್ಮ ತಂದೆ ಸಂಗಮಯುಗದಲ್ಲಿ ಬ್ರಾಹ್ಮಣರು ಫರಿಸ್ತೆ ಆಗಬೇಕು ಅಂದರೆ ಡಬ್ಬಲ್ ಲೈಟ್ ಸ್ವರೂಪ ಆಗಬೇಕು ಅಂತ ತಂದೆ ಪರಮಾತ್ಮ ಹೇಳ್ತಿದ್ದಾರೆ. ಡಬ್ಬಲ್ ಲೈಟ್ ಸ್ವರೂಪ ಅಂದರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳಿದ್ದಾರೆ. ಕೆಲವರು ಎಲ್ಲ ಸಮಯದಲ್ಲಿ ಕೊಡುವರು, ಕೆಲವರು ಒಮ್ಮೊಮ್ಮೆ ಕೊಡುವವರು, ಕೆಲವರು ಕೆಲವರಿಗೆ ಕೊಡುವವರು, ಕೆಲವರು ಎಲ್ಲರಿಗೂ ಕೊಡುವವರು, ಕೆಲವರು ಅವಕಾಶ ಸಿಕ್ಕರೆ ಕೊಡುವವರು, ವ್ಯವಸ್ಥೆ ಅಥವಾ ಸಹಯೋಗ ಸಿಕ್ಕರೆ ಮಾಡುವವರು. ಹಾಗಾದರೆ ಅವರ ಯಾದಗಾರ ಏನಾಗಿದೆ? ಅವರ ಯಾದಗಾರದಲ್ಲಿಯೂ ತಿಥಿ ತಾರೀಕು ನಿಗದಿಯಾಗಿರ್ತದೆ. ಸದಾ ಕಾಲಕ್ಕೆ ಮಾಡುವವರ ಪೂಜೆಯು ಸದಾ ಆಗುತ್ತದೆ. ಯಾರು ಸಮಯ ಮತ್ತು ಸಹಯೋಗದ ಆಧಾರದ ಮೇಲೆ ಅವಕಾಶ ತೆಗೆದುಕೊಳ್ತಾರೋ ಅವರ ಯಾದಗಾರ ತಾರೀಕು ನಿಗದಿಯಾಗಿರ್ತದೆ. ಕೆಲವು ದೇವಿಯರ ವಸ್ತ್ರ ಬದಲಿಸುವ ಪ್ರತಿಯೊಂದು ಕರ್ಮದ ಪೂಜೆಯಾಗುತ್ತದೆ. ಅವರ ಪ್ರತಿಯೊಂದು ಕರ್ಮ ಮಾಡುತ್ತಾ ಎಲ್ಲ ಸಮಯ ದಾನ ಮಾಡಿದ್ದಾರೆ ಎಂಬುದು ಇದರಿಂದ ಸಿದ್ಧವಾಗ್ತದೆ. ಅಂದರೆ ಯೋಗದಾನ. ಈಗ ನಾವು ಸಂಗಮಯುಗದಲ್ಲಿ ಏನೆಲ್ಲ ಪ್ರಕೃತಿಗೆ ಮತ್ತು ಎಲ್ಲ ಅಲೆದಾಡುತ್ತಿರುವ ಆತ್ಮಗಳಿಗೆ ನಾವು ಸಕಾಶ ಕೊಡ್ತೀವೋ ಅದೇ ರೀತಿಯೇ ಇಲ್ಲಿ ನಮ್ಮ ಭಕ್ತಿಯಲ್ಲಿ ನಮ್ಮ ಯಾದಗಾರ ನಡೀತದೆ ಅಂತ ತಂದೆ ಹೇಳ್ತಾರೆ. ಅವರಿಗೆ ಮಹಾದಾನಿ ಎಂದು ಹೇಳ್ತಾರೆ. ಆದ್ದರಿಂದ ಅವರ ಮಹಾನ್ ಪೂಜೆ ಮಹಾನ್ ಯಾದಗಾರ ಆಗಿದೆ. ನೋಡ್ತೀರಲ್ವಾ, ಕೆಲವೊಂದು ದೇವಸ್ಥಾನಗಳನ್ನ ಒಮ್ಮೊಮ್ಮೆ ಮಾತ್ರ ತೆರೀತಾರೆ, ಕೆಲವೊಂದು ಸದಾ ಪೂಜೆ ನಡೀತಾ ಇರ್ತದೆ. ತಿರುಪತಿಯಲ್ಲೆಲ್ಲ ನೋಡಿ ಹೊತ್ತು ಹೊತ್ತಿಗೂ ಪೂಜೆ ನಡೀತಾ ಇರ್ತದೆ, ಅಲಂಕಾರ, ಸೇವೆ, ಆರತಿ ನಡೀತಾ ಇರ್ತದೆ. ಆ ತಿರುಪತಿ ತಿಮ್ಮಪ್ಪ ಯಾರ ಯಾದಗಾರ? ನಮ್ಮ ಬ್ರಹ್ಮ ಬಾಬಾರವರ ಯಾದಗಾರ ಅಲ್ವಾ? ಹ್ಮ್ ಮುಂದೆ ನೋಡೋಣ ಬನ್ನಿ. ಸದಾ ಸಾಥಿಗಳ ಜೊತೆ ಸ್ನೇಹ ನಿಭಾಯಿಸುವವರು ಒಬ್ಬರಾಗಿದ್ದಾರೆ, ಇನ್ನೊಬ್ಬರ ಜೊತೆಯನ್ನು ನಿಭಾಯಿಸುತ್ತಿದ್ದರು. ಸ್ನೇಹದ ಜೊತೆಯನ್ನು ನಿಭಾಯಿಸುವುದಿಲ್ಲ. ಅವರ ಯಾದಗಾರದಲ್ಲಿಯೂ ಸಹ ಇಡೀ ಸಮಯ ಪೂಜಾರಿಗಳ ಜೊತೆ ಸಿಗುವುದಿಲ್ಲ. ಇಲ್ಲಿ ಯಾರು ಸ್ವಾರ್ಥಕ್ಕೆ ಬರುವರೋ ಅವರದು ಯಾವ ಯಾದಗಾರ ಆಗಿದೆ ಎಂದು ಯಾದಗಾರದಲ್ಲಿಯೂ ಸ್ಪಷ್ಟವಾಗುತ್ತದೆ. ಇದು ರಹಸ್ಯವಾಗಿದೆ. ಈಗ ಹೀಗೆ ಆಗಬೇಕು. ಸದಾ ಸಾಥಿಗಳ ಜೊತೆ ಸ್ನೇಹದ ಜೊತೆಯನ್ನು ನಿಭಾಯಿಸುವುದು ಕೇವಲ ಸಮಯಾನುಸಾರ ಅಲ್ಲ, ಆದರೆ ಸದಾ ಕಾಲಕ್ಕೆ ಜೊತೆ ನಿಭಾಯಿಸುವುದು ಸ್ವಾರ್ಥದಿಂದ ಅಲ್ಲ, ಕೆಲಸ ಮಾಡಿಸಿಕೊಳ್ಳಲು ಅಲ್ಲ, ಆದರೆ ಸ್ನೇಹದಿಂದ ಮತ್ತು ಸದಾ ಕಾಲಕ್ಕೆ ಜೊತೆ ನಿಭಾಯಿಸುವುದು. ಪಾರ್ಟಿ ಜೊತೆಗೆ ತಂದೆ ಹೇಳ್ತಾ ಇರೋದು, ತಮ್ಮನ್ನ ಸದಾ ಬಾಪ್ದಾದ ಅಂದರೆ ಪರಮಾತ್ಮ ತಂದೆಯ ಜೊತೆಗೆ ಅನುಭವ ಮಾಡ್ತೀರಾ ಅಥವಾ ಒಂಟಿ ಅಂತ ಅನುಭವ ಮಾಡ್ತೀರಾ? ತಂದೆನ ಹೇಗೆ ಸಾವಿರ ಭುಜದವರು ಅಂತ ತೋರಿಸ್ತಾರೋ, ಸರ್ವಶಕ್ತಿವಂತನಾಗಿದ್ರೂ ಮಕ್ಕಳ ಜೊತೆಗೆ ಯಾದಗಾರ ಭುಜಗಳ ರೂಪದಲ್ಲಿ ತೋರಿಸ್ತಾರೆ ಅಲ್ವಾ? ಇದೇ ರೀತಿ ತಾವು ತಮ್ಮನ್ನು ಸದಾ ಸರ್ವಶಕ್ತಿವಂತ ತಂದೆಯ ಜೊತೆಗೆ ಅನುಭವ ಮಾಡ್ತೀರಾ ಅಥವಾ ಒಮ್ಮೊಮ್ಮೆ ಮಾತ್ರ ಅನುಭವ ಮಾಡ್ತೀರಾ? ಯಾರು ಸದಾ ಜೊತೆ ಅನುಭವ ಮಾಡ್ತಾರೋ ಅವರು ಎಂದಿಗೂ ಯಾವ ದೇಹಧಾರಿಯ ಜೊತೆಯ ಅವಶ್ಯಕತೆಯನ್ನು ಅನುಭವ ಮಾಡುವುದಿಲ್ಲ. ಪರಮಾತ್ಮ ತಂದೆಯ ಜೊತೆ ಸದಾ ಯಾರು ಸ ಪರಮಾತ್ಮ ತಂದೆಯನ್ನ ಸಾಥಿಯನ್ನಾಗಿ ಮಾಡ್ಕೊಳ್ತಾರೋ ಅವ್ರು ಎಂದೂ ಯಾವ ದೇಹಧಾರಿಯ ನೆನಪು ಮಾಡಲ್ಲ ಅಂತ ಇಲ್ಲಿ ಹೇಳ್ತಾ ಇರೋದು. ಎಂದಿಗೂ ಯಾವುದೇ ಸೇವೆಯಲ್ಲಿ ದೇಹಧಾರಿಯ ಆಧಾರನ ಅವರು ತೆಗೆದುಕೊಳ್ಳೋದಿಲ್ಲ. ತಂದೆ ಹೇಗೆ ಆಗಲಿ ಮಾಡಿಸ್ತಾರೆ, ಮಾಡಿ ಮಾಡಿಸುವಾತ ತಂದೆ ಇದ್ದಾರೆ ಅಂತ ನಂಬಿರ್ತಾರೆ. ಮಾಡುವವರು ನಾವು, ಮಾಡಿಸುವಾತ ಯಾರು? ತಂದೆ. ಕರನ್ ಕರಾವರಹ ಕರಾವನ್ಹಾರ್. ಮರ್ಯಾದೆಗಳ ಅನುಸಾರ ಸಂಘಟನೆಯ ಪ್ರಮಾಣ ಸಹಯೋಗ ಪಡೆಯುವುದು ಬೇರೆ ಮಾತು. ಇನ್ನುಳಿದ ಯಾವುದೇ ಪರಿಸ್ಥಿತಿಯಲ್ಲಿ ಇವರು ನನ್ನನ್ನು ಈ ಪರಿಸ್ಥಿತಿಯಿಂದ ಪಾರು ಮಾಡುವರು, ಸಲಹೆ ಕೊಡುವವರು ಅಥವಾ ಆಸರೆ ಕೊಡುವವರು ಎಂದು ಯಾವುದೇ ದೇಹಧಾರಿಯ ನೆನಪು ಬರುವುದರಿಂದ ಸರ್ವಶಕ್ತಿವಂತನ ಆಸರೆ ಸದಾ ಜೊತೆಗಿಲ್ಲ ಎಂಬುದು ಸಿದ್ಧವಾಗುತ್ತದೆ. ಯಾವ ಎಂದು ನಾವು ಕೇವಲ ಮನುಷ್ಯಾತ್ಮರು ಅಥವಾ ಬೇರೆಯವರ ಸಹಯೋಗದ ಬಗ್ಗೆ ಯೋಚನೆ ಮಾಡ್ತಿರ್ತೀವೋ ಆಗ ಇವರ ಇವರ ಬಳಿ ಪರಮಾತ್ಮನ ಸಾಥಿ ಇಲ್ಲ ಅಂತ ತಿಳಿದು ಬರ್ತದೆ ಅಲ್ವಾ? ಸದಾ ಜೊತೆಗಿರುವವರ ತಂದೆಯ ಜೊತೆಗೆ ಸಮೀಪ ಸಂಬಂಧ ಇರುವ ಕಾರಣ ಸಂಕಲ್ಪದಲ್ಲಿ ಆತ್ಮಿಕ ಸಂಭಾಷಣೆಯಲ್ಲಿ ತಂದೆಯನ್ನು ಕೇಳೋಣ ಎಂದು baba ನೆನಪಿಗೆ ಬರ್ತಾರೆ. ಸದಾ baba ಇದ್ದಾರೆ, baba ಇದ್ದಾರೆ ಅಂತ ಹೇಳ್ತಿರ್ತಾರೆ ಅವರು ಅಲ್ವಾ? ಹ್ಮ್ ಯಾವುದೇ ನಿಮಿತ್ತ ಶಿಕ್ಷಕಿ ನೆನಪಿಗೆ ಬಂದರೆ, ಕಾರ್ಯದ ನಿಮಿತ್ತ ಯಾರಾದರೂ ಜೊತೆಗಾರರು ನೆನಪಿಗೆ ಬಂದರೆ ಅಥವಾ baba ನೆನಪಿರಬೇಕು. ಡೈರೆಕ್ಟ್ ಡೈರೆಕ್ಟ್ ಜೊತೆಯನ್ನು ನಿಭಾಯಿಸುವುದು ವಾಯ್ದೆ ಇರುವಾಗ ವಾಯ್ದೆಯ ಲಾಭವನ್ನು ಪಡೆಯಿರಿ. ಈ ಸಮಯ ತಂದೆಯ ಜೊತೆಗೆ ವ್ಯಕ್ತಿಗತ ಅನುಭವವಾಗ್ತದೆ. ಆಮೇಲೆ ಇಡೀ ಕಲ್ಪದಲ್ಲಿ ಆಗುವುದಿಲ್ಲ. ಕೇವಲ ಈ ಸಮಯದ ಪ್ರಾಪ್ತಿಯಾಗಿದೆ, ಆಮೇಲೆ ಆಗುವುದೇ ಇಲ್ಲ. ಅದರ ಪೂರ್ಣ ಲಾಭವನ್ನು ಪಡೆಯಿರಿ. ಯಾವುದೇ ಮಾತಿರಲಿ, ಸದಾ baba ನೆನಪಿದ್ದಾರೆ. ಅವರನ್ನು ನಿರಂತರ ಯೋಗಿ ಎಂದು ಕರೆಯುತ್ತಾರೆ. ಅಂದರೆ ಸದಾ ಬಾಬನ ಜೊತೆಯೇ ಇರುವವರು. ನೋಡಿ, ಯಾವುದೇ ದೇಹಧಾರಿಯ ನೆನಪಲ್ಲಿ ಅವರು ಇರೋದಿಲ್ಲ. ಈ ಸಂಗಮ ಯುಗದಲ್ಲಿ ಮಾತ್ರ ನಮಗೆ ಪರಮಾತ್ಮ ತಂದೆ ಸಿಗ್ತಾರೆ, ಇನ್ನು ಯಾವ ಯುಗದಲ್ಲೂ ಸಿಗೋದಿಲ್ಲ. ಇದನ್ನು ನೀವು ಅನುಭವ ಮಾಡಿ ಅಂತ ಹೇಳ್ತಿದ್ದಾರೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ತಂದೆ ನೆನಪಿದ್ರೆ ಆಗ ಇದೂ ಸಹ ಯೋಗ ಆಯಿತು. ಪ್ರತಿ ಹೆಜ್ಜೆಯಲ್ಲಿ ತಂದೆ ನೆನಪಿದ್ರೆ ಅದೇ ಯೋಗ.
ಇಂತಹ ನಿರಂತರ ಯೋಗಿಗಳಾಗಿದ್ದೀರಾ ನೀವು, ಅಥವಾ ದೇಹಧಾರಿಗಳ ನೆನಪು ಮಾಡ್ತೀರಾ ಅಂತ ತಂದೆ ಕೇಳ್ತಾ ಇರೋದು. ಅಥವಾ ಆಗ್ಬೇಕಾ? ತಂದೆ ಸ್ವಯಂ ಜೊತೆ ಕೊಡಲು ತಮ್ಮನ್ನು ಅರ್ಪಿಸಿಕೊಳ್ಳುವಾಗ ಅದನ್ನು ಸ್ವೀಕಾರ ಮಾಡಬೇಕಲ್ವೇ? ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ತಂದೆಯನ್ನು ಜೊತೆ ಕೊಡು ಎಂದು ಒಪ್ಪಿಸಿದ್ರಿ. ಈಗ ತಂದೆ ತಾವೇ ಒಪ್ಪಿಕೊಳ್ಳುತ್ತಿದ್ದಾರೆ ಎಂದಾಗ ಸ್ವೀಕಾರ ಮಾಡಬೇಕು. ಹೇಗೆ ಸ್ಥೂಲದಲ್ಲಿ ಯಾರಾದರೂ ಏನಾದರೂ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡದಿದ್ದರೆ ಅದನ್ನು ಸಭ್ಯತೆ ಎನ್ನುವುದಿಲ್ಲ, ಇದು ಘನತೆ ಎನ್ನುವರಲ್ಲವೇ? ಇದನ್ನು ಭಗವಂತ ಕೊಟ್ಟಿರುವನು ಸದಾ ತಂದೆಯ ಜೊತೆ, ಅರ್ಥಾತ್ ನಿರಂತರ ಯೋಗಿ. ಅವರು ಸದಾ ಲೈಟ್ ರೂಪ ಆಗಿರ್ತಾರೆ, ಅಂದರೆ ಹಗುರ. ಆದ್ದರಿಂದ ಇಂತಹ ಸಂಘದಿಂದ ಲೈಟ್ ರೂಪ ಮತ್ತು ಹಗುರರಾಗಿರಿ. ಹಾಗಾದರೆ ಡಬ್ಬಲ್ ಲೈಟ್ ಆಯ್ತಲ್ವೇ? ಡಬ್ಬಲ್ ಲೈಟ್ ಒಂದು ಏನು ಜ್ಞಾನದ ಲೈಟ್, ಪ್ರಕಾಶದ ಲೈಟ್ ಹೊಡಿತಿರ್ತದೆ. ಇನ್ನೊಂದೇನು ಎಲ್ಲ ಕರ್ಮಗಳಿಂದ ಮುಕ್ತರಾಗಿರೋದು, ಹಗುರರಾಗೋದು ಆ ಲೈಟ್. ಅದಕ್ಕೆ ಡಬ್ಬಲ್ ಲೈಟ್ ಅಂತ ಹೇಳ್ತಾರೆ. ಲೈಟ್ ಹೊರೆಯನ್ನು ಎತ್ತಲು ತಮ್ಮನ್ನು ಒಪ್ಪಿಸಿಕೊಳ್ಳುವಾಗ ತಾವೇಕೆ ಹೊರೆಯನ್ನು ಎತ್ತುತ್ತಿರುವಿರಿ? ಹೊರೆ ಹೊತ್ತವನು ಪೂರ್ಣ ರೀತಿಯಲ್ಲಿ ವೇಗವಾಗಿ ಹೋಗಲಾರ. ಆದ್ದರಿಂದ ಈಗ ಈ ಅನೇಕ ಪ್ರಕಾರದ ಹೊರೆಗಳಿಂದ ಹಗುರರಾಗಿ ತಮ್ಮ ಮೂಲೆ ಮೂಲೆಯನ್ನು ಸ್ವಚ್ಛ ಮಾಡಿ ಅವಕಾಶ ಸಿಕ್ಕರೆ ಕೊಡುವೆವು ಎಂದು ಕಸವನ್ನು ಒಳಗೆಯೇ ಸಂಭಾಳಿಸಿಕೊಂಡು ಇಡಬೇಡಿ. ಕಸವಲ್ಲವೇ, ಕಸದಿಂದ ಕ್ರಿಮಿಗಳ ಉತ್ಪತ್ತಿಯಾಗುತ್ತದೆ. ಅವುಗಳನ್ನು ಇಟ್ಟುಕೊಳ್ಳುವ ಅರ್ಥವಾಗಿದೆ ಕ್ರಿಮಿಗಳ ವೃದ್ಧಿ ಮಾಡುವುದು. ಕಸದಿಂದ ಮುಕ್ತರಾದಾಗ ತಂದೆಯಿಂದ ಸಿಕ್ಕಂತಹ ಖಜಾನೆಯನ್ನು ತಮ್ಮಲ್ಲಿ ತುಂಬಿಕೊಳ್ಳಿರಿ. ಅಂದರೆ ಈ ದೇಹಧಾರಿಗಳ ನೆನಪು ಇದು ವ್ಯರ್ಥ, ಇದು ಕಸ ಅಂತ ತಂದೆ ಹೇಳ್ತಾ ಇರೋದು. ಸದಾ ಪರಮಾತ್ಮ ತಂದೆ ಆತ್ಮ ಅಂದ್ರೆ ಏನು ಅಂತ ನೀವು ಆ ಸನ್ ಆ ಇದನ್ನು ಯೂಟ್ಯೂಬಲ್ಲಿ ನೋಡಿ, ಆಗ ನಿಮಗೆ ತಿಳಿತದೆ. ಅದರಲ್ಲಿ ನಾವು ಆತ್ಮಸ್ವರೂಪರಾಗಿ ತಂದೆಯನ್ನೇ ನೆನಪು ಮಾಡೋದು ಹೇಗೆ ಅಂತ ನೋಡಿ. ಡಬ್ಬಲ್ ಲೈಟ್ ಬಗ್ಗೆ ಇನ್ನೊಂದು ಹೇಳಿದ್ದಾರೆ ಅವ್ಯಕ್ತ ಮುರಳಿಯಲ್ಲಿ, ನೋಡೋಣ. ಈಗ ದೃಢ ಸಂಕಲ್ಪದ ಬೆಂಕಿ ಕಡ್ಡಿಯಿಂದ ರಾವಣನನ್ನ ಸುಟ್ಟು ಹಾಕಿ ಅಂತ ತಂದೆ ಹೇಳ್ತಿದ್ದಾರೆ. ಅಂದರೆ ನಾವು ದೃಢ ಸಂಕಲ್ಪ, ಸ್ಟ್ರಾಂಗ್ ಅಫರ್ಮೇಷನ್ ಮಾಡಬೇಕು. ಏನು, ತಮ್ಮನ್ನ ಫರಿಸ್ತೆಗಳ ಸಭೆಯಲ್ಲಿ ಕುಳಿತುಕೊಳ್ಳುವಂತಹ ಫರಿಸ್ತೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಅಂದರೆ ನೀವೆಲ್ಲ ಯಾರೆಲ್ಲ ಈ ಯಜ್ಞ ಸೇವೆಯಲ್ಲಿ ಭಾಗಿಯಾಗಿದ್ದೀರಾ, ನೀವೆಲ್ಲ ಫರಿಸ್ತೆ ಆಗಿದ್ದೀರಾ? ಕೇವಲ ಭಕ್ತರು ಮತ್ತು ಪ್ರಜೆಗಳಾಗೋಕ್ಕೆ ಟ್ರೈ ಮಾಡ್ತಿದ್ದೀರಾ? ಫರಿಸ್ತೆ ಆಗ್ಬೇಕಲ್ವಾ? ಫರಿಸ್ತೆ ಅಂದರೆ ಸರ್ವ ಸಂಬಂಧ ಒಬ್ಬನ ಜೊತೆಗಿರಬೇಕು, ಒಬ್ಬನ ಜೊತೆಗೆ ಎಲ್ಲ ಸಂಬಂಧ ಮತ್ತು ಸದಾ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವುದು. ಒಂದೊಂದು ಕ್ಷಣ ಒಂದೊಂದು ಮಾತು ಒಬ್ಬನ ನೆನಪಿನಲ್ಲಿ ಮತ್ತು ಒಬ್ಬನ ಸೇವೆಗೆ ಇರಬೇಕು. ನಡೆಯುತ್ತಾ, ಓಡಾಡುತ್ತಾ, ನೋಡುತ್ತಾ, ಮಾತನಾಡುತ್ತಾ ಮತ್ತು ಕರ್ಮ ಮಾಡುತ್ತಾ ವ್ಯಕ್ತ ಭಾವದಿಂದ ಭಿನ್ನ ಅವ್ಯಕ್ತ ಅರ್ಥಾತ್ ಈ ವ್ಯಕ್ತ ದೇಹ ರೂಪದ ಭೂಮಿಯ ಸ್ಮೃತಿಯಿಂದ ಬುದ್ಧಿರೂಪದ ಕಾಲು ಸದಾ ಮೇಲೆ ಇರಬೇಕು, ಅಂದರೆ ಉಪರಾಮ ಆಗಿರಬೇಕು. ತಂದೆ ಈಶ್ವರೀಯ ಸೇವೆಗಾಗಿ ಅಥವಾ ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ಹೋಗಲು ಅಥವಾ ನಿಜವಾದ ಭಕ್ತರ ಬಹಳ ಸಮಯದ ಭಕ್ತಿಯ ಫಲ ಕೊಡಲು ನ್ಯಾರ ಮತ್ತು ನಿರಾಕಾರನಾಗಿದ್ದರೂ ಅಲ್ಪಕಾಲಕ್ಕೆ ಆಧಾರ ತೆಗೆದುಕೊಳ್ಳುತ್ತಾರೆ ಅಥವಾ ಅವತರಿತರಾಗುತ್ತಾರೆ. ಅದೇ ರೀತಿ ಫರಿಸ್ತೆ ಅರ್ಥಾತ್ ನ್ಯಾರ ಮತ್ತು ಪ್ಯಾರ ತಂದೆಯ ಸಮಾಯ ಸಮಾನ ಸ್ವಯಂನ ಅವತರಿತ ಆತ್ಮ. ನೋಡಿ, ಇಲ್ಲಿ ಅವತರಿತ ಆತ್ಮ ಅನ್ನೋದು ಅಂಡರ್ಲೈನ್ ಮಾಡಿಲ್ಲ. ಪ್ರತಿಕ್ಷಣ ನೀವು ಅವತರಿತ ಆತ್ಮ ಅನ್ನೋ ಸ್ವಮಾನದಲ್ಲಿ ಸ್ಥಿತರಾಗಿ ಆಗ ವಿಶ್ವ ಕಲ್ಯಾಣ ಆಗ್ತದೆ. ನೀವು ಅವತರಿತ ಆತ್ಮ, ನಾನು ಅವತರಿತ ಆತ್ಮ ಅಂದಾಗ ಯಾವುದೇ ವ್ಯರ್ಥ ನಿಮ್ಮಲ್ಲಿ ಬರೋದಿಲ್ಲ. ಅರ್ಥ ಆಯ್ತಾ? ಆತ್ಮ ಅಂತ ತಿಳಿತಾ ಇದ್ದೀರಾ ನೀವು ಅಂತ ತಂದೆ ಕೇಳ್ತಿದ್ದಾರೆ. ಅರ್ಥಾತ್ ಕೇವಲ ಈಶ್ವರೀಯ ಸೇವೆಗೆ ಈ ಸಾಕಾರ ಬ್ರಾಹ್ಮಣನ ಜೀವನ ಸಿಕ್ಕಿದೆ. ಅಂದ್ರೆ ಈ ಸಂಗಮಯುಗದ ಕೊನೆಯ ಜನ್ಮ ಧರ್ಮ ಸ್ಥಾಪಕ ಧರ್ಮ ಸ್ಥಾಪನೆಯ ಪಾರ್ಟ್ ಮಾಡಲು ಬಂದಿರುವರು. ಆದ್ದರಿಂದ ಹೆಸರಿದೆ ಶಕ್ತಿ ಅವತಾರ. ಈ ಸಮಯದಲ್ಲಿ ಅವತಾರವಾಗಿದ್ದೇನೆ, ಧರ್ಮ ಸ್ಥಾಪಕನಾಗಿದ್ದೇನೆ. ಧರ್ಮ ಸ್ಥಾಪನೆ ಮಾಡುವ ಕಾರ್ಯವನ್ನು ಬಿಟ್ಟು ಯಾವುದೇ ಕಾರ್ಯ ಬ್ರಾಹ್ಮಣರಾದ ತಾವು, ಅಂದರೆ ಪರಮಾತ್ಮ ತಂದೆಯ ಶಿಕ್ಷಣ ಪಡಿತಾ ಇರ್ತಕ್ಕಂಥ ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರು ನಾವು ಅಲ್ವಾ? ತಾವು ಅರ್ಥಾತ್ ಅವತರಿತರಾದ ಆತ್ಮಗಳು ಮಾಡುವುದಲ್ಲ. ಸದಾ ಇಂತಹ ಸ್ಮೃತಿಯಲ್ಲಿ ಕಾರ್ಯದಲ್ಲಿ ಉಪಸ್ಥಿತರಾಗಿರುವಂಥವರಿಗೆ ಫರಿಸ್ತೆ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಫರಿಸ್ತೆ ಡಬಲ್ ಲೈಟ್ ರೂಪರಾಗಿದ್ದಾರೆ. ಲೈಟ್ ಅಂದರೆ ಜ್ಯೋತಿ ಹೇಳಿದ್ವಲ್ಲ, ಲೈಟ್ ಅಂದರೆ ಪ್ರಕಾಶ ಸ್ವರೂಪ ಒಂದು. ಇನ್ನೊಂದು ಅರ್ಥ ಹಿಂದಿನ ಲೆಕ್ಕಾಚಾರದ ಹೊರೆಯಿಂದ ಹಗುರ, ಅಂದರೆ ಈ ಹಳೆಯ ಜನ್ಮಗಳ ಅಥವಾ ಹಿಂದಿನ ಎಷ್ಟೇ ದಿನಗಳ ಲೆಕ್ಕಾಚಾರ ಇರಬಹುದು, ಆ ಹೊರೆಗಳಿಂದ ಕರ್ಮ ಬಂಧನದಿಂದ ಮುಕ್ತರಾಗಿ ಹಗುರಾಗಿರೋದು, ಇವೆರಡು ಸೇರಿ ಡಬಲ್ ಲೈಟ್ ಅಂತ ಹೇಳ್ತೀವಿ. ಇಂತಹ ಡಬಲ್ ಲೈಟ್ ಸ್ವರೂಪ ಎಂದು ತಮ್ಮನ್ನು ಅನುಭವ ಮಾಡ್ತೀರಾ? ಈ ಬ್ರಾಹ್ಮಣ ಜೀವನದಲ್ಲಿ ಈಶ್ವರೀಯ ಕಾರ್ಯವನ್ನು ಬಿಟ್ಟು ಯಾವುದೇ ಕಾರ್ಯವನ್ನು ಶ್ರೀಮತವಿಲ್ಲದೆ ಆತ್ಮಗಳ ಮತದಂತೆ ಅಥವಾ ಸ್ವಯಂನ ಮನಮತದಂತೆ ಬೇರೆ ಎಲ್ಲಿಯೂ ಉಪಯೋಗ ಮಾಡುವುದಿಲ್ಲವಷ್ಟೇ. ಈ ಬ್ರಾಹ್ಮಣ ಜೀವನವು ತಂದೆಯಿಂದ ಈಶ್ವರೀಯ ಸೇವೆಗೆ ಸಿಕ್ಕಂತಹ ಸಂಪತ್ತಾಗಿದೆ. ಕೊಟ್ಟಂತಹ ಸಂಪತ್ತಿನಲ್ಲಿ ಮೋಸ ಹೋಗುವುದಿಲ್ಲವಷ್ಟೇ. ಸಂಕಲ್ಪದಿಂದಲೂ ಈ ಬ್ರಾಹ್ಮಣ ಜೀವನದ ಒಂದು ಶ್ವಾಸವನ್ನು ಸಹ ಬೇರೆ ಯಾವ ಕಾರ್ಯದಲ್ಲಿಯೂ ಉಪಯೋಗಿಸಬಾರ್ದು. ಗೊತ್ತಾಯ್ತಾ? ಅಂದರೆ ನಿಮ್ಮ ಒಂದೊಂದು ಉಸಿರು ಕೂಡ ನೀವು ಬೇರೆ ಕಾರ್ಯದಲ್ಲಿ, ಅಂದರೆ ಇದರ ಅರ್ಥ ಏನು ಗೊತ್ತಾ? ಈ ಸಂಗಮಯುಗದಲ್ಲಿ ಕೆಲವೊಂದು ಗೊತ್ತಿದೆ ವಿನಾಶ ಆಗ್ತದೆ ಅಂತ ಅಲ್ವಾ? ಆದರೂ ಏನು ಮಾಡ್ತಿದ್ದಾರೆ? ಮದುವೆ ಏನೆಲ್ಲ ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿದೆ ಅಲ್ವಾ? ನಾವೆಲ್ಲ ಪರಮಾತ್ಮ ತಂದೆ ಜ್ಞಾನ ಪಡಿತಾ ಇರೋರು. ಇದು ಅಂತಿಮ ಸಮಯ ಅಂತ ಬೇರೆಯವ್ರು ನಂಬೋದಿಲ್ಲ ಅದನ್ನು. ಹ್ಮ್ ಆದರೆ ಅವ್ರು ನಂಬದೇ ಇರೋರು ನಂಬಿಸೋ ಪ್ರಶ್ನೆ ನಮಗೆ ಬೇಡ. ನಾವು ಅದಕ್ಕೆ ಸಾಥ್ ಕೊಡದೇ ಇದ್ರೆ ಸಾಕಲ್ವಾ? ಹಾಂ, ಮುಂದೆ ಆದಷ್ಟು ಜೀವಗಳನ್ನು ಈ ಇದರಲ್ಲಿ ನೋವಲ್ಲಿ ಅವ್ರು ಹೋಗಬಾರ್ದು. ಯಾರು ದೇಹ ಭಾವನೆಯಲ್ಲಿ ಆತ್ಮಗಳನ್ನು ಅಂತಹ ಕಾರ್ಯಕ್ಕೆ ನಾವು ಕೈ ಹಾಕಬಾರ್ದು ಅಷ್ಟೆ. ಇದ್ರ ಬಗ್ಗೆ ಸ್ವಾವಿ ಏನಂದರೆ ಸರಿಯಾದ ವಿವರಣೆಯನ್ನು ಇನ್ನೊಂದು ಇದರಲ್ಲಿ ಕೊಡ್ತೀನಿ ನಿಮಗೆ.
ಎಲ್ಲಿ ತನಕ ಓದಿದ್ದೆ? ಕೊಟ್ಟಂಥ ಸಂಪತ್ತಿನಲ್ಲಿ ಮೋಸ ಮಾಡೋದಿಲ್ಲ ಅಷ್ಟೇ. ಸಂಕಲ್ಪದಿಂದಲೂ ಈ ಬ್ರಾಹ್ಮಣ ಜೀವನದ ಒಂದು ಶ್ವಾಸವನ್ನು ಸಹ ಬೇರೆ ಯಾವ ಕಾರ್ಯದಲ್ಲಿ ಉಪಯೋಗಿಸಬಾರದು. ಆದ್ದರಿಂದ ಭಕ್ತಿಯಲ್ಲಿ ಶ್ವಾಸ ಶ್ವಾಸದ ಸ್ಮರಣೆ ಯಾದಗಾರ ಆಗಿ ಬರ್ತದೆ. ನಿರಂತರದ ಫರಿಸ್ತೆ ಆಗುವಿರೋ ಅಥವಾ ಅಲ್ಪಕಾಲದ ಫರಿಸ್ತೆ ಆಗಿದ್ದೀರೋ ಅಂತ ತಂದೆ ಕೇಳ್ತಿದ್ದಾರೆ. ದಾನ ಕೊಟ್ಟಂತಹ ವಸ್ತು ಅಥವಾ ಅರ್ಪಣೆ ಮಾಡಿದ ವಸ್ತುವನ್ನು ಬೇರೆ ಕಾರ್ಯದಲ್ಲಿ ಉಪಯೋಗಿಸಬಾರದು ಎಂದು ಭಕ್ತಿಯಲ್ಲಿಯೂ ನಿಯಮವಿದೆ. ಹಾಗಾದರೆ ತಾವೆಲ್ಲರೂ ಬ್ರಾಹ್ಮಣ ಜೀವನದಲ್ಲಿ ಬಾಪ್ದಾದರ ಜೊತೆಗೆ, ಬಾಪ್ದಾದ ಅಂತ ಯಾಕೆ ಹೇಳ್ತಾರೆ ಇಲ್ಲಿ? ಪರಮಾತ್ಮ ತಂದೆ ಯಾರು ಶ್ರೀಕೃಷ್ಣ ಆಗಿದ್ರು ಸತ್ಯುಗದಲ್ಲಿ ಅಂದ್ರೆ ಈಗ ದಾದಾ ಲೇಖರಾಜ್ ಅವರ ಶರೀರದಲ್ಲಿ ಪರಾಕಾಯ ಪ್ರವೇಶ ಮಾಡಿದ್ದಾರೆ. ಪರಮಾತ್ಮ ತಂದೆ ಆತ್ಮ ಸ್ವರೂಪದಲ್ಲಿರೋದ್ರಿಂದ ಆ ಯಾರು ದಾದಾ ದಾದಾ ಲೇಖರಾಜ್ ಅವರ ಶರೀರದಲ್ಲೇ ನಮ್ಮೆಲ್ಲರನ್ನ ನೋಡೋದು, ಅವರ ಅವ್ಯಕ್ತ ಸ್ವರೂಪದಲ್ಲಿ ಅವರು ಪರಮಾತ್ಮ ತಂದೆ ಅವರ ಭ್ರುಕುಟಿಯಿಂದಲೇ ನಮ್ಮೆಲ್ಲರನ್ನ ಅವರು ಏನ್ ಮಾಡೋಕ್ಕಾಗುತ್ತೆ, ಅನುಭವ ಮಾಡೋಕ್ಕಾಗುತ್ತೆ ಅಲ್ವಾ? ಅದಕ್ಕೂ ಇಲ್ಲಿ ಬಾಪ್ ದಾದಾ ಅಂತ ಹೇಳಿ ಬಳಸ್ತಾ ಇರ್ತಾರೆ. ಇದರಿಂದ ನೀವು ಬಾಪ್ ದಾದಾ ಅಂದ್ರೆ ಪರಮಾತ್ಮ ತಂದೆ ಇದೆಂತಹ ಪದ ಅಂತ ಹೇಳಿ ತಪ್ಪು ತಿಳಿಬೇಡಿ. ಹ್ಮ್ ಜೊತೆಗೆ ಯಾವ ಈಗ ನೋಡಿ, ಕೆಲವೊಂದು ಆತ್ಮಗಳು ಎಲ್ಲೋ ಅಲ್ದಾಡ್ತಾ ಇರ್ತವೆ. ಯಾರ್ದೋ ಒಂದು ದೇಹ ಸಿಕ್ಕೊಳ್ಳೆ ಅವಕ್ಕೆ ಏನೋ ಒಂದು ದೊಡ್ಡ ಇದು ಸಿಕ್ಕಂಗಾಗತ್ತೆ ಅಲ್ವಾ, ದೊಡ್ಡ ಆಸ್ತಿನೇ ಸಿಕ್ಕಂಗಾಗತ್ತೆ. ಅದರಿಂದ ಅವು ಕೆಲವೊಂದು ದೇಹದಲ್ಲಿ ಕೂತೇ ಬಿಡ್ತವೆ. ಅವ್ರದ್ರಿಂದ ಅದರಿಂದಲೇ ಊಟ ಮಾಡೋದು, ಅದರಿಂದಲೇ ನೆಮ್ಮದಿಯಾಗಿರೋದು, ಆ ರೀತಿ ಇರ್ತವೆ. ಅದು ಕೇವಲ ನಾ ಇಲ್ಲ ಬೇರೆ ನಡೀತಾ ಇರೋದು ಹೇಳ್ತೀವಿ. ಅದೇ ಪರಮಾತ್ಮ ತಂದೆ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ಕೊಡ್ಲಿಕ್ಕೋಸ್ಕರ ಯಾರನ್ನ ಆ ಯಾರನ್ನ ಸಾಥಿ ಇದನ್ ಮಾಡ್ಕೊಂಡ್ರು, ದಾದಾ ಲೇಖರಾಜ್ ಅವರ ಶರೀರವನ್ನ ಲೋನ್ ಆಗಿ ಪಡೆದ್ರು. ಅದೇ ಇಲ್ಲಿ ಬಾಪ್ ದಾದಾ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಯಾವ ಮೊದಲ ವಾಯ್ದೆ ಮಾಡುವಿರಿ ಅವರ ಜೊತೆಗೆ, ತಂದೆ ಜೊತೆಗೆ? ನೆನಪಿದೆಯೋ ಅಥವಾ ಮರೆತು ಹೋಗಿದೆಯೋ? ತನು ಮನ ಧನ ಎಲ್ಲವೂ ತಮಗೆ ಸಮರ್ಪಣೆ ಮಾಡಿದ್ದೇವೆ ಎಂದು ತಂದೆ ಎದುರಿಗೆ ಮೊದಲ ವಾಯ್ದೆ ಮಾಡಿದ್ದೀರಿ. ಸರ್ವವನ್ನು ಸಮರ್ಪಣೆ ಮಾಡಿದಾಗ ಸರ್ವ ಅರ್ಥಾತ್ ಸಂಕಲ್ಪ, ಶ್ವಾಸ, ಮಾತು, ಕರ್ಮ, ಸಂಬಂಧ, ಸರ್ವ ವ್ಯಕ್ತಿ ವೈಭವ, ಸಂಸ್ಕಾರ, ಸ್ವಭಾವ, ವೃತ್ತಿ, ದೃಷ್ಟಿ ಮತ್ತು ಸ್ಮೃತಿ ಎಲ್ಲವನ್ನ ಅರ್ಪಣೆ ಮಾಡಿದಿರಿ. ಇದನ್ನೇ ಸಮರ್ಪಣೆ ಎಂದು ಹೇಳ್ತಾರೆ. ಸಮರ್ಪಣೆಗಿಂತಲೂ ಹೆಚ್ಚಿನ ಶಕ್ತಿಶಾಲಿ ಶಬ್ದವಾ ಶಬ್ದವಾಗಿದೆ ತಮ್ಮನ್ನು ಸರ್ವಸ್ವ ತ್ಯಾಗಿ ಎನ್ನುತ್ತೀರಿ. ಎಲ್ಲರೂ ಸರ್ವಸ್ವ ತ್ಯಾಗಿಯಾಗಿದ್ದೀರಾ ಅಥವಾ ತ್ಯಾಗಿಯಾಗಿದ್ದೀರಾ? ಅಂದ್ರೆ ಎಲ್ಲವನ್ನೂ ತ್ಯಾಗ ಮಾಡಿದ್ದೀರಾ? ಕ್ಷಮಿಸಿ.
ಸರ್ವಸ್ವ ತ್ಯಾಗಿ ಎಂದರೆ ಸಂಬಂಧ, ಸಂಪರ್ಕ, ಭಾವ, ಸ್ವಭಾವ ಮತ್ತು ಸಂಸ್ಕಾರ ಏನೆಲ್ಲವನ್ನ ತ್ಯಾಗ ಮಾಡಿದಿರಿ? ಈ ಎಲ್ಲವನ್ನ ಹಿಂದಿನ ಅರವತ್ಮೂರು ಜನ್ಮಗಳ ಉಳಿದ ಲೆಕ್ಕಾಚಾರದ ಅಂಶವನ್ನು ವಂಶ ಸಹಿತ ತ್ಯಾಗ ಮಾಡಿರುವಿರಿ. ಆದ್ದರಿಂದ ಸರ್ವಸ್ವ ತ್ಯಾಗ ಎಂದು ಹೇಳಲಾಗುತ್ತದೆ. ಯಾರ ಹಿಂದಿನ ಲೆಕ್ಕಾಚಾರ ವಂಶ ಸಹಿತ ಸಮಾಪ್ತಿಯಾಗಿದೆಯೋ ಅಂತಹ ಸರ್ವಸ್ವ ತ್ಯಾಗಿ ನನ್ನ ಹಿಂದಿನ ಸ್ವಭಾವ ಮತ್ತು ಸಂಸ್ಕಾರ ಹೀಗಿದೆ ಎಂದು ಎಂದಿಗೂ ಸಂಕಲ್ಪವನ್ನು ಸಹ ಮಾಡಲಾರ. ಹಿಂದಿನ ಸಂಸ್ಕಾರ ಇನ್ನೂವರೆಗೆ ಒಮ್ಮೊಮ್ಮೆ ಸೆಳೆಯುತ್ತವೆ ಅಥವಾ ಕರ್ಮಬಂಧನದ ಹೊರೆ, ಕರ್ಮ ಸಂಬಂಧದ ಹೊರೆ, ಯಾವುದೇ ವ್ಯಕ್ತಿ ಅಥವಾ ವೈಭವದ ಆಧಾರದ ಹೊರೆ ನನ್ನನ್ನು ಆಕರ್ಷಣೆ ಮಾಡುತ್ತಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಬೇಕು. ಈ ಸಂಕಲ್ಪ ಮತ್ತು ಮಾತು ಸರ್ವಸ್ವ ತ್ಯಾಗಿಯವಲ್ಲ. ಸರ್ವಸ್ವ ತ್ಯಾಗಿ ಒಬ್ಬ ಬಂಧನಗಳಿಂದ ಮುಕ್ತ, ಸರ್ವ ಹೊರೆಯಿಂದ ಮುಕ್ತ, ಪ್ರತಿಯೊಂದು ಸಂಕಲ್ಪದಲ್ಲಿ ಭಾಗ್ಯ ಮಾಡಿಕೊಳ್ಳುವಂತಹ ಪದ್ಮಾಪದ್ಮ ಭಾಗ್ಯಶಾಲಿಯಾಗಿರುವರು. ಇಂತಹವರ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದ್ಮಾ ಪದ್ಮದಷ್ಟು ಸಂಪಾದನೆ ಸ್ವತಃ ಆಗ್ತದೆ. ಈ ರೀತಿಯ ಸರ್ವಸ್ವ ತ್ಯಾಗಿಯಾಗಿರುವಿರಾ? ಶಬ್ದದ ಅರ್ಥ ಸ್ವರೂಪ ಸ್ಥಿತ ಸ್ಥಿತರಾಗಿಲ್ಲವಷ್ಟೇ. ಹೇಳುವವರಲ್ಲ, ಆದರೆ ಮಾಡುವವರು ಮತ್ತು ಅನೇಕರಿಗೆ ಮಾಡಿಸುವವರಲ್ಲವೇ? ಕಠಿಣ ಎಂದು ಅನಿಸುವುದಿಲ್ಲವೇ? ಕಠಿಣ ಎನಿಸುವ ಪ್ರಶ್ನೆಯೇ ಬರುವುದಿಲ್ಲ. ಏಕೆಂದರೆ ಬ್ರಾಹ್ಮಣ ಜೀವನದ ಧರ್ಮ ಮತ್ತು ಕರ್ಮವೇ ಇದಾಗಿದೆ. ಜೀವನದ ಅಥವಾ ನಿಜವಾದ ಕರ್ಮವಾಗಿರುವುದು ಎಂದಿಗೂ ಕಠಿಣ ಎನಿಸುವುದಿಲ್ಲ. ತಮ್ಮನ್ನು ಅವತರಿತ ಆತ್ಮ ನೋಡಿ ನೆನ್ಪಿಡಿ, ಅವತರಿತ ಆತ್ಮ ಅಥವಾ ಶಕ್ತಿ ಅವತಾರ ಎಂದು ತಿಳಿಯದಿದ್ದಾಗ ಕಠಿಣ ಅನಿಸ್ತದೆ. ಅಂದರೆ ಕೇವಲ ಈ ವ್ಯರ್ಥ ಪ್ರಪಂಚದಲ್ಲಿ ಬಂದ್ಬಿಡ್ತೀರ. ಅವತರಿತ ಆತ್ಮ, ನಾನು ಫರಿಸ್ತೆ ಬ್ರಾಹ್ಮಣ ಆಗಿದ್ದೀನಿ, ನಾನು ಈಶ್ವರೀಯ ಶಿಕ್ಷಣ ಪಡಿತಾ ಇದ್ದೀನಿ, ನಾನು ಈಶ್ವರೀಯ ವಿದ್ಯಾರ್ಥಿ, ನನ್ನ ತಂದೆ ಪರಮಾತ್ಮ, ಈ ಈ ಎಲ್ಲ ಸ್ವಮಾನದಲ್ಲಿ ನಾವು ಸ್ಥಿತರಾಗಿ ಇರಬೇಕು. ಆಗ ನಾವು ಈ ಅವತರಿತ ಆತ್ಮ ಅನ್ನೋ ಒಂದು ಇದರಲ್ಲಿ ಸ್ಥಿತ ಆಗ್ತೀವಿ. ಅರ್ಥ ಆಯ್ತಾ? ನಾನು ಅವತರಿತ ಆತ್ಮ ಎಂಬುದನ್ನು ಸದಾ ನೆನ್ಪಿಡಿ. ಧರ್ಮ ಸ್ಥಾಪನೆ ಮಾಡಲು ಧರ್ಮ ಆತ್ಮ ಆಗಿದ್ದೇನೆ. ಧರ್ಮ ಎಂದರೆ ಪ್ರತಿಯೊಂದು ಸಂಕಲ್ಪ ಸ್ವತಃ ಧರ್ಮ ಅರ್ಥ ಆಗಿರ್ತದೆ. ತಿಳಿಯಿತೆ? ಇಂತಹವರಿಗೆ ಫರಿಸ್ತೆ ಅಂತ ಹೇಳಲಾಗ್ತದೆ. ಏನು ಮಾಡಲಿ, ಹೇಗೆ ಮಾಡಲಿ, ಆಗೋದಿಲ್ಲ, ಬರೋದಿಲ್ಲ ಮತ್ತು ಬಯಸದಿದ್ರೂ ಆಗ್ತದೆ ಎಂಬಂತಹ ಮಾತುಗಳನ್ನು ಈಗ ಎಂದೂ ಹೇಳಬೇಡಿ. ಹೀಗೆ ಯಾರು ಮಾತನಾಡ್ತಾರೆ? ಫರಿಸ್ತೆ ಹೇಳ್ತಾರೋ ಅಥವಾ ಸರ್ವಸ್ವ ತ್ಯಾಗಿ ಹೇಳ್ತಾರೋ? ಮಾಸ್ಟರ್ ಸರ್ವಶಕ್ತಿವಂತ ಮತ್ತು ಇಂತಹ ಮಾತುಗಳು ಎರಡರ ತುಲನೆ ಮಾಡಿ. ಮಾಸ್ಟರ್ ಸರ್ವಶಕ್ತಿವಂತ ಈ ಮಾತುಗಳನ್ನು ಹೇಳಬಹುದೇ? ಅನೇಕರನ್ನು ಬಂಧನ ಮುಕ್ತ ಮಾಡುವಂತಹ ಆತ್ಮ ಇಂತಹ ಮಾತನ್ನು ಆಡಬಹುದೇ? ಇವು ಬಂಧನ ಮುಕ್ತ ಆತ್ಮನ ಮಾತುಗಳೇ? ಆದರೆ ತಾವೆಲ್ಲರೂ ಬಂಧನ ಮುಕ್ತ ಆತ್ಮರಾಗಿದ್ದೀರಿ. ಇಂದಿನಿಂದ ಇಂತಹ ಸಂಕಲ್ಪ ಮಾ ಮತ್ತು ಮಾತು ಸದಾಕಾಲಕ್ಕೆ ಸಮಾಪ್ತಿ ಮಾಡಿ ದೃಢ ಸಂಕಲ್ಪದ ಬೆಂಕಿ ಕಡ್ಡಿಯಿಂದ ಇಂದು ಈ ದುರ್ಬಲತೆಗಳ ರಾವಣನನ್ನು ಸುಟ್ಟು ಹಾಕಿ ಎಂದರೆ ದಶಹರ ಆಚರಿಸಿ. ಪಂಚ ವಿಕಾರಗಳ ವಂಶವನ್ನು ಮತ್ತು ಪಂಚತತ್ವಗಳ ಅನೇಕ ಪ್ರಕಾರದ ಆಕರ್ಷಣೆಯನ್ನು ಸಹ ಸೇರಿಸಿ. ಈ ಹತ್ತು ಮಾತುಗಳಲ್ಲಿ ವಿಜಯಿಯಾಗಿ ಅರ್ಥಾತ್ ವಿಜಯದ ದಿವಸವನ್ನು ಆಚರಿಸಿ. ಒಳ್ಳೆಯದು. ಈ ರೀತಿ ಮಸ್ತಕದ ಮೇಲೆ ವಿಜಯದ ಅವಿನಾಶಿ ತಿಲಕ ಹಚ್ಚಿರುವಂತಹ ವಿಜಯ ದಿವಸ ಆಚರಿಸುವಂತಹ ವಿಜಯ ವಿಜಯಿ ರತ್ನಗಳು ಇಂತಹ ಅವಿನಾಶಿ ತಿಲಕಧಾರಿ ಸದಾ ಅಕಾಲ ತಖ್ತನಶೀನ ಅಂದರೆ ಗೊತ್ತಲ್ಲ, ಭ್ರುಕುಟಿಯ ನಡುವೆ ಸಿಂಹಾಸನದಲ್ಲಿ ವಿರಾಜಮಾನ ಆಗಿರ್ತಕ್ಕಂಥ ಆತ್ಮ ಅಂದರೆ ಅಕಾಲ ಮೂರ್ತ ಸರ್ವ ಆತ್ಮಗಳನ್ನು ಬಂಧನ ಮುಕ್ತ ಮಾಡುವಂತಹ ಯೋಗಯುಕ್ತ ಸ್ನೇಹಯುಕ್ತ ಯುಕ್ತಿಯುಕ್ತ ಸರ್ವಶ್ರೇಷ್ಠ ಆತ್ಮಗಳಿಗೆ ಬಾಪ್ದಾದರ ನೆನಪು, ಪ್ರೀತಿ ಮತ್ತು ನಮಸ್ತೆ. ಇಂದಿನಿಂದ ದೀದಿ ದಾದಿಯರ ಬಳಿ ಯಾರೂ ಹೋಗಬಾರ್ದು. ಕೇವಲ ಆತ್ಮಿಕ ಮಿಲನ ಮಾಡಲು ಹೋಗಿ. ಈ ಮಾತುಗಳನ್ನು ಹೇಳಲು ಹೋಗಬೇಡಿ. ಏನಾದರೂ ತೆಗೆದುಕೊಳ್ಳಲು ಹೋಗಿ, ಆದರೆ ದೂರುಗಳನ್ನು ತೆಗೆದುಕೊಂಡು ಹೋಗಬೇಡಿ. ಒಳ್ಳೆಯದು. ನೋಡಿ, ಯಾವುದೇ ದೂರುಗಳನ್ನು ಒಯ್ಬಾರ್ದು. ದೀದಿ ದಾದಿನ ನೋಡಕ್ಕೆ ಹೋಗ್ತೀವಿ ಅಂತ ಹೇಳಬಾರ್ದು. ಪರಮಾತ್ಮನ ಮಿಲನ, ಪರಮಾತ್ಮನ ಜೊತೆ ಹೋಗ್ತಿದ್ದೀನಿ ಅಂದರೆ ಸದಾ ಪರಮಾತ್ಮನ ಜೊತೆಯೇ ನಾವು ಏಕಾಂತವಾಸಿಯಾಗಿರ್ಬೇಕಾಗ್ತದೆ. ಇಲ್ಲಿ ದೀದಿ ದಾದಿ ಅಂತ ಬರೋದಿಲ್ಲ. ನಾವು ಆತ್ಮ ಅಂತ ಬಂದಾಗ ದೀದಿ ದಾದಿ ಅಂತ ಬರೋದಿಲ್ಲ. ಎಲ್ಲರೂ ಒಂದೇ ಆತ್ಮ ಅಷ್ಟೇ. ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನೋ ವಚನ ಕೇಳಿದಿರಲ್ವ? ಹಾಗೆ ಎಲ್ಲರೂ ಆತ್ಮ ಅಷ್ಟೇ. ಅವರ ಬಳಿ ಮಿಲ ಅವರ ಬಳಿ ಹೋಗೋದಲ್ಲ, ಇಲ್ಲಿ ಅವರ ಅನುಭವವನ್ನ ಪಡಿಬೇಕು ಅಷ್ಟೆ. om shanti.